ರೈತ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನೀವೇನಾದರೂ ತೆಂಗಿನಕಾಯಿ ಸಿಪ್ಪೆಯನ್ನು ಬಿಸಾಕ್ತಾ ಇದ್ದರೆ ದಯವಿಟ್ಟು ಬಿಸಾಕ್ತೇನೆ ಈ ರೀತಿ ಶೇಖರಣೆ ಮಾಡಿಕೊಂಡು ಇದರಿಂದ ಚಗರೆಯನ್ನು ರೆಡಿ ಮಾಡಿ ಚಗರೆಯಿಂದ ಅನೇಕ ರೀತಿಯ ವಸ್ತುಗಳನ್ನು ತಯಾರಿಸ್ತಾರೆ. ಉದಾಹರಣೆಗೆ ಚಗರೆಯಿಂದ ಕಾಲು ಒರೆಸೋಕ್ಕೆ ಮ್ಯಾಟ್ ಆಗಿರ್ಬೋದು, ಹಾಗೆಯೇ ಕುಷನ್ ವಸ್ತುಗಳನ್ನು ರೆಡಿ ಮಾಡೋಕ್ಕಾಗಿರ್ಬೋದು. ಸೊ ಈ ರೀತಿ ಹಲವಾರು ಉಪಯೋಗಗಳನ್ನು ತೆಂಗಿನಕಾಯಿ ಸಿಪ್ಪೆ ಹೊಂದಿರುತ್ತೆ. ಸೊ ತದನಂತರದಲ್ಲಿ ನಾವು ಈ ಥರ ಅದನ್ನು ನೀರಲ್ಲಿ ನೆನೆಸಿಟ್ಟು ಪೌಡರ್ ಕೂಡ ಮಾಡಿ ಮಾರಾಟ ಮಾಡಬಹುದು. ಸೊ ನೀವೇನಾದರೂ ಪೌಡರ್ ಮಾಡಿ ಮಾರಾಟ ಮಾಡ್ತೀರಿ ಅಂದರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಅದರಿಂದ ಕೂಡ ಒಳ್ಳೆಯ ಒಂದು ಆದಾಯವನ್ನು ಮಾಡ್ಬೋದು. ಏನಕ್ಕೆ ಅಂತಂದರೆ ಬೇರೆ ದೇಶಗಳಲ್ಲಿ ಪ್ರಾಣಿಗಳನ್ನು ಸಾಕಾಣಿಕೆ ಮಾಡ್ತಾ ಇರ್ತಾರೆ. ಸೊ ಅವುಗಳ ಮಲಮೂತ್ರ ವಿಸರ್ಜನೆಗಾಗಿ ಪೌಡರನ್ನು ಯೂಸ್ ಮಾಡ್ತಾರೆ. ಅದರ ಜೊತೆಗೇ ಈ ಏನು Cocopeat ಪೌಡರನ್ನು ನರ್ಸರಿಗಳಲ್ಲಿ ಗೊಬ್ಬರ ರೂಪದಲ್ಲೂ ಕೂಡ ಯೂಸ್ ಮಾಡ್ತಾರೆ. ಸೊ ಹೀಗೆ ಹಲವಾರು ಉಪಯೋಗಗಳನ್ನ ಹೊಂದಿರುವ ತೆಂಗಿನಕಾಯಿ ಸಿಪ್ಪೆಯನ್ನು ಬಿಸಾಕದೇನೆ ನೀವು ಒಂದು ಪೌಡರನ್ನು ಮಾಡಿ ಅಥವಾ ಚಗರೆಯನ್ನು ಮಾಡಿ ಅದರಿಂದ ಒಂದು ಅತ್ಯುತ್ತಮವಾದ ಆದಾಯವನ್ನು ಮಾಡಬಹುದು. ಅದರ ಜೊತೆಗೇ ನೀವು ಎಕ್ಸ್ಪೋರ್ಟ್ ಕೂಡ ಮಾಡಿ ಒಂದು ಉತ್ತಮವಾದ ಆದಾಯದ ಮೂಲವನ್ನು ಅಳವಡಿಸ್ಕೊಳ್ಬೋದು. ಹೀಗೆ ಹಲವಾರು ಆದಾಯಭರಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತೆಂಗಿನಕಾಯಿ ಸಿಪ್ಪೆಯಿಂದ ಒಂದು ಅತ್ಯುತ್ತಮವಾದ ಆದಾಯವನ್ನು ಮಾಡಬಹುದು. ಸೊ ಇದಕ್ಕೆ 5 ಸ್ಟಾರ್ ರೇಟಿಂಗ್ ಇರೋ ಬ್ರ್ಯಾಂಡ್ಸ್ ಕೂಡ ಇವೆ ಇರ್ಬೋದು. ಗೂಗಲಲ್ಲಿ ಬೇಕಾದರೆ ಸರ್ಚ್ ಮಾಡಿ ನೋಡಿ. ಕೆಜಿಗೆ 200-300 ರೂಪಾಯಿವರೆಗೂ ಇದೆ. ಸೊ ಹೀಗೆ ಒಂದು ಸರಳ ವಿಧಾನದಲ್ಲಿ ತೆಂಗಿನಕಾಯಿ ಸಿಪ್ಪೆಯಿಂದ ಚಗರೆ ಮಾಡಿ, ಚಗರೆಯಿಂದ ಪೌಡರ್ ಮಾಡಿ ಒಂದು ಅತ್ಯುತ್ತಮವಾದ ಆದಾಯವನ್ನು ನೀವು ಮಾಡಬಹುದು ಅಂತ ಹೇಳ್ತಾ ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.